ಈಗ ನೋಡಿ ಫ್ರೆಂಡ್ಸ್, ರೊಟ್ಟಿ ಸ್ಟಾರ್ಟ್ ಆಗೈತೆ. ಅಪ್ಪ ಎಷ್ಟು ಸೂಪರ್ ಆಗಿ ಮಾಡಕತ್ತಾರ ನೋಡ್ರಿ. ಅಪ್ಪ, ಫುಲ್ ಪ್ರಾಕ್ಟೀಸ್ ಇದ್ದಾರೆ ನೀವು, ಮೊದ್ಲಿಂದ ಭಾಳ ದಿನದಿಂದ ಕಲಿತೀರಿ ರೀ ಏನ್ರಿ ಇದು?
ಹಾಂ. ಹಾಂ ರೀ. ಹ್ಞೂ ರೀ, ಹಿಂಗೆ ಮಿಕ್ಸ್ ಮಾಡಿ.
ಎಷ್ಟು easy. Hi everyone, welcome back to my channel Ashna Family Vlogನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗೆಸ್ಟ್ ಬರ್ತಾ ಇದ್ದಾರ, ಅವ್ರು ಯಾರು ಬರ್ತಾರೆ ಅಂತ ಹೇಳಿ ನೀವು ನೋಡಬೇಕು ಕಾದಿ. ಯಾಕಂದರೆ ನಾನು ಹೇಳಂಗಿಲ್ಲ ಯಾರು ಇವತ್ತು ರೊಟ್ಟಿ ಮಾಡ್ತಾರೆ ಅಂತೇಳಿ. ನೀವೇ ನೋಡ್ರಿ ವಿಡಿಯೋದಲ್ಲಿ ಯಾರು ಇವತ್ತು ಬಂದು ಗೆಸ್ಟ್ ಬಂದಾರ, ಅವರು ನಮ್ಮ ಆಪಾನೇ ರೀ ಫ್ರೆಂಡ್ಸ್. ಈಗ ಮಾಡೋದು ನೋಡೋಣ ಯಾವ ಥರ ಮಾಡ್ತಾರೆ ಅಂತ ಹೇಳಿ. ಇನ್ನೂ ಬಂದಿಲ್ಲ, ಬರ್ತಾರ ನೋಡಿರಿ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ಇವತ್ತಿನ ವಿಡಿಯೋ ಸೂಪರಾಗಿದೆ, ಎಲ್ಲರೂ ನೋಡೋಣ. ನನಗೂ ಅವ್ರದ್ದು ಕೈ ರುಚಿ ಹೇಗಿದೆ, ನನಗೂ ಡೈಲಿ ನಾನೇ ಮಾಡ್ತೀನಿ, ನಾನೇ ತಿಂತೀನಿ, ಹಾಗಾಗಿ ಇವ್ರದ್ದು ಟೇಸ್ಟ್ ಇವತ್ತು ಮಾಡೋದು ನೋಡೋಣ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಹೇಳಿ ಇವತ್ತು ನಾನು ಅಡುಗೆ ಅವ್ರ ಜೊತೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಬರ್ರಿ.
ಬರ್ಲ್ರಿ ಕನ್ನಡ ಕ್ಯಾ?
ಹಿಂದಿ ಬಾತ್ ಕರ. ಹಾಂ ಆಪ ನೋಡ್ರಿ ಈಗ ಬಂದಾರ, ಬರ್ರಿ.
ಹಾಂ ರೀ.
ಈಗ ನೋಡ್ರಿ ಫ್ರೆಂಡ್ಸ್, ಆಪ ಬಂದಾರ. ಎಷ್ಟು ದಿನದಿಂದ ಅವ್ರಿಗೆ ಕರೆಸಿ ವಿಡಿಯೋದಲ್ಲಿ ತಗೋಬೇಕಂತೇಳಿ ಮಾಡಿದ್ದೆ ಅಂದರೆ ಆಗಿಲ್ಲ. ಇವತ್ತು ಆಪ ಏನು ಮಾಡ್ತಾರ ನೋಡೋಣ. ಇವತ್ತು ಈಗ ಇವ್ರದ್ದು ಟೈಮ್ ಬಂದಿದ್ರಿ ಇವತ್ತು ನಮ್ಮ ಮನೆಗೆ ಬರೋದು. ಈಗ ಬಂದಾರ ಕೆಲಸದಿಂದ, ಈಗ ವಿಡಿಯೋ ಆಗ್ಯಾರ.
ಅಬ್ಬಿ
ಆಜ್ ಕ್ಯಾ ಬನಾ ರೇ ಮೇ ಸ್ಪೆಷಲ್?
ಅದು ರೋಟಿ ಭಾಜಿ.
ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಕನ್ನಡದಾಗ ಹೇಳಬೇಕು, ಗೊತ್ತಾಗಲ್ಲ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ ಮಾಡಕತ್ತಿರಲ್ಲ, ಏನೇನು ಮಾಡಕತ್ತೀರಿ ಇವತ್ತು?
ಹಾಂ, ರೊಟ್ಟಿ ಪಲ್ಯ ರೀ.
ಮತ್ತೆ ಜೋಳದ ರೊಟ್ಟಿ ಈಸಿಯಾಗಿ ಯಾರ್ಗ ಜೋಳದ ರೊಟ್ಟಿ ಬರಂಗಿಲ್ಲ ಅವ್ರಿಗೆ ಈಸಿಯಾಗಿ ತೋರಿಸ್ಕೊಡ್ತೀರ ನೀವು.
ಆಯ್ತು ರೀ. ಜೋಳದ ರೊಟ್ಟಿ. ಹಾಂ.
ಈಗ ನೋಡ್ರಿ ಫ್ರೆಂಡ್ಸ್, ಆಪ ಬಂದಾರ. ಇವರು ಒಟ್ಟ ಹರಿಲಾರ್ದಂಗೆ ರೊಟ್ಟಿ ಯಾವ ಥರ ಮಾಡಬೇಕು ಮತ್ತು ಈಸಿಯಾಗಿ ರೊಟ್ಟಿ ಯಾವ ಥರ ಮಾಡ್ಕೋಬೇಕು, ಹೊಸದಾಗಿ ಯಾರ್ಗ ರೊಟ್ಟಿ ಮಾಡೋಕೆ ಬರಂಗಿಲ್ಲ ಅವ್ರಿಗೆ ಈಸಿಯಾಗಿ ತೋರಿಸ್ಕೊಡ್ತಾರಂತ್ರಿ ಆಪ. ತೋರಿಸ್ಕೊಡ್ತೀರಿ ನೋಡ್ರಿ.
ಹಾಂ,
ಹಂಗಂದ್ರೆ ಸ್ಟಾರ್ಟ್ ಮಾಡೋಣ ಮಾಡೋದು.
ಬರ್ರಿ.
ಭಾಳ ಖುಷಿ ಆಯ್ತು ರೀ ನೀವು ಬಂದಿದ್ದಕ್ಕೆ.
ಹಾಂ ರೀ,
ನಿಮ್ಗೆ ಹೆಂಗೆ ಅನ್ಸಿತ್ರಿ?
ಚಲೋ ಅನ್ಸೈತಿ.
ಬರ್ರಿ ಮಾಡೋಣ ಅಡುಗೆ, ಸ್ಪೆಷಲ್ ಅಡುಗೆ.
ಹಾಂ,
ಈಗ ನೋಡಿ ಫ್ರೆಂಡ್ಸ್, ಇದು ಜೋಳದ ಹಿಟ್ಟು ರೀ.
ಎದ್ದು ಛಾಣೆ ಸೋ ಛಾಣೆ.
ಈಗ ಕಟ್ಟಿ ಮೇಲೆ ಮಾಡ್ತಾರಂತ್ರಿ. ಹ್ಞೂ, ಚೆನ್ನಾಗಿ ಜಳ್ಳಿ ಮಾಡಿ ಇಟ್ಟೀನಿ ರೀ. ಇದು ತವಾ ಇಲ್ಲಿ ಬಿಸಿ ಮಾಡಕ್ಕೆ ಇಟ್ಟಿವಿ. ಹಿಟ್ಟು ಹಾಕೊಂಡಾರಿ, ಈಗ ನಾದಕತ್ತಾರ ಹಿಟ್ಟು. ಅವ್ರು ಯಾವ ಥರ ನಾದ್ತಾರ, ಹೆಂಗೆ ಮಾಡ್ತಾರ ಜೋಳದ ರೊಟ್ಟಿ ಅಂಥೇಳಿ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡೋಣ ಬರ್ರಿ ಯಾವ ಥರ ಮಾಡ್ತಾರ ಅಪ್ಪ. ಬಿಸಿನೀರು ಮಾಡ್ಕೊಂಡು ಹಾಕ್ಯಾರ, ಯಾಕಂದ್ರೆ ಜಿಗಿ ಬರುತ್ತಂತ, ಒಟ್ಟ ರೊಟ್ಟಿ ಹರಂಗಿಲ್ಲ. ಆ ಥರ ಮಾಡ್ಕೋಬೇಕು. ಈ ಥರ ಹಿಟ್ಟು ನಾದ್ಕೋಬೇಕು ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈ ಥರ ನಾದ್ಕೋಬೇಕಂತೆ. ಸಾಫ್ಟಾಗಿ ನಾದಿದ್ರೆ ಸಾಫ್ಟಾಗಿ ರೊಟ್ಟಿ ಬರ್ತಾವಂತೆ ಆಪ ಹೇಳಕತ್ತಾರೆ. ನನಗೂ ಅಷ್ಟು ಬರಂಗಿಲ್ಲ. ಇವ್ರು ಯಾವ ಥರ ಮಾಡ್ತಾರೆ ಇವತ್ತು ನೋಡಿ ನಾವು ಕಲ್ಯಾಣ. ಇವ್ರದ್ದು ರೊಟ್ಟಿ ಅಂತೂ ಸೂಪರಾಗಿ ಮಾಡ್ತಾರೆ. ಮೊನ್ನೆ ರೊಟ್ಟಿ ಕೊಟ್ಟಿದ್ರಲ್ರಿ ಅಕ್ಕ ನೀವು, ಭಾಳ ಸೂಪರಾಗಿ ಸಾಫ್ಟ್ ಆಗಿದ್ದು ಜೋಳದ ರೊಟ್ಟಿ.
ಹಾನ್ ರೀ. ಹೌದ್ರಿ.
ನಮ್ಮ ಮನೆಯವ್ರು ತಿಂದರು, ಎಷ್ಟು ಚಲೋ ಮಾಡ್ಯಾರ ನೋಡಕ್ಕ ಅಂತಂದ್ರು.
ಹಾನ್ ರೀ. ಹಾನ್ ರೀ.
ಈಗ ಈಗ ನೋಡ್ರಿ ಫ್ರೆಂಡ್ಸ್, ನೀವು ಈಗ ಅಕ್ಕ ಬಂದಾರ, ನಿಮ್ಗೆಲ್ಲರಿಗೂ ತೋರ್ಸ್ಕೊಡಕತ್ತಾರ. ಭಾರಿ ಸೂಪರಾಗಿ ಮಾಡ್ತಾರೆ ರೊಟ್ಟಿ ಇವರು.
ಹಾನ್ ರೀ.
ನೋಡ್ರಿ ಫ್ರೆಂಡ್ಸ್, ಈ ಥರ ನಾದ್ಕೊಂಡಾರ ನೋಡ್ರಿ. ಈಸಿಯಾಗಿ ಮಾಡಕ್ಕೆ ಬರಂಗಿಲ್ಲ ಅವ್ರಿಗೆ, ಈಸಿಯಾಗಿ ತೋರಿಸ್ತಾರಕ್ಕ. ನನಗಂತೂ ಫುಲ್ ಖುಷಿಯಾಗೈತಿ ಅವ್ರು ಬಂದು ಅಡುಗೆ ಮಾಡಕತ್ತಾರ ಅಂತ ಹೇಳಿ. ಇವತ್ತು ರೊಟ್ಟಿ ಮತ್ತು ಪಲ್ಯ ಮಾಡ್ತಾರಂತೆ, ನೋಡೋಣ ಯಾವ ಥರ ಮಾಡ್ತಾರೆ. ರೊಟ್ಟಿ ಅಂತೂ ಫಸ್ಟ್ ಮಾಡಲಿ ನೋಡೋಣ ಫ್ರೆಂಡ್ಸ್. ಈಗ ಈಗ ನೋಡಿ ಫ್ರೆಂಡ್ಸ್, ರೊಟ್ಟಿ ಸ್ಟಾರ್ಟ್ ಆಗೈತೆ. ಅಪ್ಪ ಎಷ್ಟು ಸೂಪರಾಗಿ ಮಾಡಕತ್ತಾರ ನೋಡ್ರಿ. ಈಗ ಒಂದು ರೊಟ್ಟಿ ಆಯ್ತು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಎಷ್ಟು ಕ್ಲಿಯರಾಗಿ ಎಷ್ಟು ನೀಟಾಗಿ ರೊಟ್ಟಿ ಮಾಡ್ಯಾರ ನೋಡ್ರಿ ಅವರು. ಮತ್ತು ನೆಕ್ಸ್ಟ್ ಇನ್ನೂ ಒಂದು ಮಾಡಕತ್ತಾರ. ನೀರು ಹಚ್ತೀರೇನ್ರಿ?
ಹಾನ್ ರೀ.
ಜಲ್ದಿನ ಹೊಳ್ಸ್ಬೇಕೇನ್ರಿ?
ಹಾನ್ ಹಾನ್
ನೀರು ಹಚ್ಚಿದ ಕೂಡ್ಲೇನ? ನೋಡ್ರಿ ಫ್ರೆಂಡ್ಸ್, ಈ ಥರ ಈ ಥರ ಮಾಡ್ಕೋಬೇಕೇನ್ರಿ?
ಹಾನ್ ರೀ.
ಹೇಳ್ರಿ ಫ್ರೆಂಡ್ಸ್ ನೀವು ಸ್ವಲ್ಪ. ಆಪ ಹೇಳ್ರಿ, ಮಾತಾಡ್ರಿ.
ಹಾನ್ ರೀ. ಕ್ಯಾ ಬಾತ ಮಾಡಿದ್ರ ಒಂದ್ ಸ್ವಲ್ಪ ಚಲೋ ಅನಸ್ತೈತ್ರಿ.
ಚಲೋ ಅನ್ಸುತ್ತಲ್ಲ?
ಹಾಂ.
ನೋಡ್ರಿ ಫ್ರೆಂಡ್ಸ್, ಒಟ್ಟ ಹರಂಗಿಲ್ಲ, ಈ ಥರ ಮಾಡ್ಬೇಕು ನೋಡ್ರಿ.
ಹಾಂ. ಹರ್ದು ಅಂದ್ರ ಮತ್ತ್ ಚಲೋ ಅನ್ಸೋದಿಲ್ರಿ ಅವು.
ಹ್ಞೂ ಹ್ಞೂ ಈ ಥರ ಒಟ್ಟ ಹರಿದಿಲ್ಲ ಅಂದ್ರೆ ಸ್ವಲ್ಪ ಖುಷಿ ಆಗುತ್ತೆ ತಿನ್ನಕ್ಕೆ, ಮಾಡ್ದವ್ರಿಗೂ ಚಲೋ ಅನ್ಸುತ್ತೆ.
ಹಾನ್ ರೀ. ಹಾನ್ ರೀ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ನೀಟಾಗಿ ಜೋಳದ ರೊಟ್ಟಿ ಮಾಡಕತ್ತಾರ ಅಕ್ಕ.
ಕೈ.
ಈಗ ಒಂದು ರೊಟ್ಟಿ ರೆಡಿ ಆಯ್ತು ನೋಡ್ರಿ, ಬಿಸಿ ಬಿಸಿ ರೊಟ್ಟಿ. ಮತ್ತು ಇನ್ನೂ ಒಂದು ಹಾಕ್ಯಾರ ನೆಕ್ಸ್ಟ್. ಸ್ವಲ್ಪ ಕಟ್ಟಾದರೆ ಈ ಥರ ಜಾಯಿಂಟ್ ಮಾಡ್ಕೊಂಡಾರ ನೋಡ್ರಿ ಅಪ್ಪ.
ಈ ಥರ ನೀರು ಹಚ್ಬೇಕಂತ ನೋಡ್ರಿ.
ಹಿಂಗ ಹಚ್ಚದ್ರ ಒಂದ್ ಸ್ವಲ್ಪ ಚಲೋ ಅನಸ್ತೈತ್ರಿ.
ಹ್ಞೂ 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 ಟಿಪ್ಸ್ ಹೇಳ್ರಿ ಹಂಗೆ ರೊಟ್ಟಿ ಹರಿಲಾರ್ದಂಗೆ ಯಾವ ಥರ ಮಾಡಬೇಕು, ಫ್ರೆಂಡ್ಸ್ಗೆ ಅವ್ರಿಗೂ ಇಷ್ಟ ಆಗುತ್ತಾ?
ಜಿಗಿ ಇದ್ರ ಬಿಸಿನೀರ್ ಹಾಕೋದಿಲ್ರಿ, ಜಿಗಿ ಇರ್ಲಿಲ್ಲ ಅಂದ್ರ ಒಂದ್ ಸ್ವಲ್ಪ ಬಿಸಿ ನೀರ್ ಹಾಕಾದ್ರಿ.
ಜಿಗಿ ಇಲ್ಲಾಂದ್ರೆ ಹಾಕ್ಬೇಕು ನೀರು.
ಹಾನ್.
ಇದ್ರೆ ನೀರು ಹಾಕ್ಬಾರ್ದಂತ್ರಿ, ಜಿಗಿ ಇಲ್ಲಾಂದ್ರೆ ಬಿಸಿ ಮಾಡಿ ಹಾಕ್ಬೇಕಂತ ನೀರು, ಸಾಫ್ಟಾಗಿ ಬರ್ತಾವಂತ್ರಿ. ಭಾಳ ಮಸ್ತ್ ಮಾಡ್ತಾರ್ರಿ ಆಪ, ನನಗಂತೂ ಭಾಳ ಖುಷಿ ಆತ್ರಿ. ಯಾರಿಗೆ ಬರಂಗಿಲ್ಲ ನೋಡಿ ಕಲಿಬೋದ್ರಿ ಇವ್ರದ್ದು ಅಡ್ಗೆ ನೋಡಿ. ಎಷ್ಟು ವೈಟಾಗಿ ಎಷ್ಟು ಚಲೋ ಬಂದ ನೋಡ್ರಿ. ರೊಟ್ಟಿ ಜೋಳದ ರೊಟ್ಟಿ ಜೊತೆ ಯಾವ್ಯಾವ ಪಲ್ಯ ಚಲೋ ಆಗುತ್ತೆ ರೀ ಅಪ್ಪ?
ಎಲ್ಲಾ ಪಲ್ಯ ರೀ, ಸಬ್ಸಿ ಪಲ್ಯ,
ಹ್ಞೂ
ಕಿರ್ಸಲ್ ಪಲ್ಯ ಆಗತ್ತೆ, ಕಿರ್ಸಲ್ ಪಲ್ಯ, ಮೆಂತೆ ಪಲ್ಯ.
ಹ್ಞೂ ಹ್ಞೂ ಕಿರ್ಸಲ್ ಪಲ್ಯ, ಕಾಳು, ಮಡ್ಕಿ ಕಾಳು, ಎಲ್ಲ ಥರ ಜೋಳದ ರೊಟ್ಟಿ ಒಳಗೆ ಎಲ್ಲ ಚಲೋ ಆಗ್ತಾವೆ ರೀ.
ಹಾ ಹ್ಮ್ ಹಾ
ತಿನ್ನಕ್ಕಂತೂ ಫುಲ್ ಟೇಸ್ಟ್ ಆಗುತ್ತೆ ರೀ, ನನಗಂತೂ ಭಾಳ ಇಷ್ಟ ಆಗುತ್ತೆ ರೀ.
ಹಾ
ಮೊಸರು ಮತ್ತು ಸ್ವಲ್ಪ ಏನಾರು ಚಟ್ನಿ ಇದ್ರೆ.
ಹಾ ಮೊಸರ ಚಟ್ನಿ ಚಲೋ ಆಗ್ತೈತಿ.
ಹಾಂ ನೋಡ್ರಿ, ನೀರು ಹಚ್ಚಿದ ಕೂಡಲೇ ಜಲ್ದಿ ಒಳಸ್ಬೇಕಂತ್ರಿ ರೊಟ್ಟಿ ಚಪಾತಿ ಅಂತ ಹೇಳಕತ್ತಿ. ಈ ಥರ ಮಾಡೋದು ನೋಡ್ರಿ, ರೌಂಡಾಗಿ ತೆಳ್ಳಗೆ ಮಾಡ್ಕೋಬೇಕನ್ರಿ ಪೇಡ.
ಹಾನ್.
ಈ ಥರ ಹುಳಿ ಮಾಡ್ಕೊಂಡು ಸ್ವಲ್ಪ ಹಿಟ್ಟು ಹಚ್ಕೊಂಡು ಹಿಂಗೆ ಬಡಿಬೇಕು ನೋಡ್ರಿ.
ಹಾ ಹಾ
ಎಷ್ಟು ಸೂಪರಾಗಿ ಬಡಿತಾರೆ ನೋಡ್ರಿ ಅಪ್ಪ. ಹಿಂದ ಜಾಸ್ತಿ ಬಡಿಬೇಕಲ್ರಿ.
ಹಾನ್.
ಈ ಥರ ಕಟ್ಟಾದ್ರೆ ಈ ಥರ ಜಾಯಿಂಟ್ ಮಾಡ್ಕೋಬೇಕನ್ರಿ.
ಹಾನ್ ರೀ.
ಮತ್ತು ನೆಕ್ಸ್ಟ್ ಇನ್ನೂ ಒಂದು ಹಾಕಿದ್ರು, ಹಾಕಿದ ಕೂಡಲೇನ ನೀರು ಹಚ್ಬೇಕು ಇದಕ್ಕೆ. ನೀರು ಹಚ್ಚಿದ್ರೆ ಸ್ವಲ್ಪ ಚಲೋ ಆಗುತ್ತಂತ್ರಿ.
हाँ, सब मोबाइल में जाते हैं क्या?
ಆಪ ಫುಲ್ ಪ್ರಾಕ್ಟೀಸ್ ಇದ್ದಾರೆ ನೀವು, ಮೊದ್ಲಿಂದ ಭಾಳ ದಿನದಿಂದ ಕಲಿತೀರಿ ರೀ ರೊಟ್ಟಿ ಮಾಡೋದು?
ಹಾಂ. ಹಾಂ ರೀ. ಮೊದ್ಲಿಂದ ಸಣ್ಣಕಿರ್ಲಾಕ ಹಾಗೆ ಮಾಡೀನಿ ರೀ ನಾ.
ನಿಮ್ಮ ಮಮ್ಮಿ ಊರು ಯಾವ್ದು ರೀ?
ನಮ್ಮ ಮಮ್ಮಿಯವ್ರು ತಡ್ಲಗಿರಿ.
ತಳಗೇರಿ.
ಇಂಡಿ ರೀ.
ಇಂಡಿ. ಹ್ಞೂ ಹ್ಞೂ ನೋಡಿರಿ ಫ್ರೆಂಡ್ಸ್, ಆಪ ಎಷ್ಟು ಸೂಪರಾಗಿ ರೊಟ್ಟಿ ಮಾಡ್ತಾರೆ. ಇದೇ ನೋಡಿ, ಈ ಥರ ನೀವು ಮಾಡಿರಿ, ಸೂಪರ್ ಆಗ್ತಾವೆ. ಮತ್ತು ಏನೋ ಒಂದು ಸರಿ ನಿಮ್ಗೆ ಲಟ್ಟಿನ ಗಿಲ್ಲಿಂದ ಯಾವ ಥರ ಸಾಫ್ಟಾಗಿ ಒಟ್ಟು ಹರಿಲಾರ್ದಂಗೆ ಮಾಡೋದು ತೋರಿಸ್ಕೊಡ್ತಾರೆ, ತೋರಿಸ್ಕೊಡ್ತೀರಪ್ಪ?
ಹಾಂ ರೀ.
ಹ್ಞೂ. ಭಾಳ ಹಾರ್ಡ್ ವರ್ಕ್ ಮಾಡ್ತಾರೆ ಇವರು, ಒಟ್ಟು ಸುಮ್ಮನೆ ಕೂಡಂಗಿಲ್ಲ ರೀ ಮನ್ಯಾಗ. ಆರ್ಡ್ರ್ಲಿಂದನ ರೊಟ್ಟಿ ಮಾಡಿಕೊಡ್ತೀರೇನ್ರಿ ಅಪ್ಪ?
ಹಾಂ ರೀ, ಬಂದು ಅಂದ್ರೆ ಮಾಡಿ ಕೊಡ್ತೇನೆ.
ನೋಡ್ರಿ ಫ್ರೆಂಡ್ಸ್, ಬಿಜಾಪುರ್ನಲ್ಲಿ ನಂದು ಯಾರು ವಿಡಿಯೋ ನೋಡ್ತಾರ ಅವ್ರಿಗೆ ಆರ್ಡರ್ಲಿಂದನೇ ಇವರು ರೊಟ್ಟಿ ಮತ್ತೇನೇನು ಮಾಡ್ತೀರಿ? ಕಾಳು ಪಲ್ಯ ಎಲ್ಲ ಮಾಡ್ತೀರಿ?
ಕಾಳು ಪಲ್ಯ, ರೊಟ್ಟಿ, ಚಪಾತಿ ಎಲ್ಲ ಮಾಡ್ತೀನಿ.
ಹಾಂ ಹಾಂ ಎಲ್ಲ ಮಾಡ್ತೀರಿ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಬಿಜಾಪುರ್ನಲ್ಲಿ ನಂದು ವಿಡಿಯೋ ಯಾರು ನೋಡಕತ್ತಾರ ಅವರು ಪಾಪ ಇವ್ರಿಗೂ ಹೆಲ್ಪ್ ಆಗುತ್ತಾ. ಬಂದು ನೀವು ಇವ್ರ ಜೊತೆ ರೊಟ್ಟಿ ಮಾಡಿದ್ರೆ ಎಷ್ಟು 100 200 ಹೇಳಿದ್ರೆ ಮಾಡ್ತೀರಿ?
ಹಾಂ ರೀ.
ಹಾಂ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಈ ಥರ ಅವ್ರು ಮಾಡಿಕೊಡ್ತಾರಂತೆ ಆರ್ಡ್ರ್ಲಿಂದ. ಯಾರು ಮಾಡಿಸ್ಕೊಂತೀರಿ ಅವರು ಮಾಡಿಸ್ಕೊರಿ ಫ್ರೆಂಡ್ಸ್. ನಾನು ಕಮೆಂಟ್ ಹಾಕಿ ಕಮೆಂಟ್ನಾಗ ಹೇಳಿ, ನಾನು ಖಂಡಿತವಾಗಿ ಇವ್ರದ್ದು ನಾನು ನಂಬರ್ ಕೊಡ್ತೀನಿ ರೀ ಫ್ರೆಂಡ್ಸ್ ನಿಮಗೆ. ಭಾಳ ಮಸ್ತ್ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ್, ಈ ಥರ ಎಷ್ಟು ಸಾಫ್ಟಾಗಿ ಮೃದುವಾಗಿ ಎಷ್ಟು ಚಲೋ ಮಾಡ್ಯಾರ. ನಾವು ಇವ್ರು ನೋಡಿ ಕಲಿಬೇಕ್ರಿ ಫ್ರೆಂಡ್ಸ್ ನಾವು. ಎಷ್ಟು ಚಲೋ ಮಾಡ್ತಾರೆ ನೋಡ್ರಿ ಇವರು. ಇದು ಒಂದೊಂದು ಸಲ ಈಗ ನಾವು ರೊಟ್ಟಿ ಮಾಡ್ತೀವಲ್ಲ, ಭಾಳ ಹಾರ್ಡ್ ಆಗಿಬಿಡ್ತಾವ್ರಿ. ಆ ಥರ ಆಗ್ಬಾರ್ದಂದ್ರೆ ಏನು ಮಾಡ್ಬೇಕ್ರಿ?
ಉರಿ ಕಮ್ಮಿ ಇಡ್ಬೇಕ್ರಿ.
ಕಮ್ಮಿ ಇಡ್ಬೇಕೇನ್ರಿ ಇದು ಹುರಿ?
ಹಾಂ ರೀ. ಹಾಂ ರೀ.
ಲೋ ಫ್ಲೇಮಲ್ಲಿ ಮಾಡಬೇಕು.
ಹಾಂ ರೀ.
ಹಂಗಂದ್ರೆ ಸ್ವಲ್ಪ ಮೃದು ಆಗ್ತಾವೆ.
ಹಾಂ. ಹಾಂ ರೀ.
ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡಿಕೊಂಡು ರೊಟ್ಟಿ ಮಾಡಿದರೆ ಸ್ವಲ್ಪ ಸಾಫ್ಟಾಗಿ ಬರ್ತಾವಂತೆ. ನಾವೇನು ಮಾಡ್ತೀವಿ, ಸ್ವಲ್ಪ ಜಾಸ್ತಿನೇ ಇಟ್ಬಿಡ್ತೀವಿ, ನಮ್ಗೆ ಗೊತ್ತಾಗಲ್ಲ, ಹಾಗಾಗಿ ಒಂಥರ ಖಡಕ್ ಆಗ್ತಾವೆ.
ಹಾಂ.
ಚಲೋ ಐತೆ ನೋಡಿರಿ ಟಿಪ್ಸ್ ಇದೆಲ್ಲ, ಫ್ರೆಂಡ್ಸ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿನಿ ನಾನು. ಮತ್ತೇನಾರು ಹೇಳ್ರಿ ರೊಟ್ಟಿ ಬಗ್ಗೆ.
ರೊಟ್ಟಿ ಬಗ್ಗೆ ಆಯ್ತು ರೀ, ಇಷ್ಟೇ ಬರ್ತೈತ್ರಿ.
ಹೆಲ್ದಿ ಕೂಡ ರೀ, ಹೌದಿಲ್ರಿ ಇದು ರೊಟ್ಟಿ, ಜೋಳದ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಚಟ್ನಿ ಮೊಸರು ಹಾಕ್ಕೊಂಡು ತಿಂದ್ಬಿಟ್ರೆ ಮತ್ತೇನು ಕೇಳಂಗಿಲ್ಲ.
ಹಾಂ. ಹ್ಞೂ. ಹಾಂ. ಇಲ್ರಿ.
2-3 ತಾಸು ಆರಾಮಾಗಿರ್ಬೋದು.
ಹ್ಞೂ.
ಆಪ ಜಾಸ್ತಿ ಮಾತಾಡಂಗಿಲ್ಲ,
<laughs>
ನಾನೇ ಜಾಸ್ತಿ ಮಾತಾಡಕತ್ತೀನಿ.
ಬಾತಾಕ.
ಇವ್ರಿಗ ಹಿಂದಿದಾಗ ಮಾತಾಡ್ತಾರೆ ಇವರು, ಕನ್ನಡ ಸ್ವಲ್ಪ ಇದಾಗ್ತದೆ. ಕನ್ನಡ ಬರಂಗಿಲ್ಲ ಏನ್ರಿ ಒಟ್ಟು?
ಬರ್ತಾವ್ರಿ, ಅಂದ್ರ ಒಂದ್ ಸ್ವಲ್ಪ ಸ್ವಲ್ಪ ಇದು ಆಗ್ತಾವ್ರಿ.
ಹ್ಞೂ ಹ್ಞೂ.
ಅದು ಅಲ್ರಿ?
ಅದು.
ನೋಡ್ರಿ ಎಷ್ಟು ಈಸಿಯಾಗಿ ತೋರಿಸ್ಕೊಟ್ಟಾರ ಅಪ್ಪ. ಎಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ, ಎಷ್ಟು ಸಾಫ್ಟಾಗಿ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಅರ್ಧ ಗಂಟೆಯಲ್ಲಿ ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ ಇವರು. ಅಪ್ಪ.
avarekai palya ಮಾಡ್ತೇನ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಈಗ avarekai palya ಮಾಡಕತ್ತಾರ ಅಪ್ಪಾರು.
ಹಾಂ.
ಸ್ವಲ್ಪ ಬಿಸಿನೀರೊಳಗೆ ಕುದಿಸ್ಬೇಕಂತ ಇದು.
ಹಾಂ, ಕುದಿಸಿ.
ಕುದಿಸಿದ್ರೆ ಚಲೋ ಆಗುತ್ತೇನ್ರಿ?
ಹಾಂ, ಚಲೋ ಆಗುತ್ತೆ.
ಹ್ಞೂ, ರೊಟ್ಟಿ ಅಂತೂ ಅದು.
ಹಾಂ, ಅದು ರೀ. ಈಗ ಇದಿಷ್ಟು ಪಲ್ಯ ಮಾಡ್ತೀನಿ, ಆಯ್ತು ನೋಡ್ರಿ.
ಹಾಂ ಹಾಂ. ಇದು ಉಪ್ಪು ಏನು ಹಾಕಿಲ್ಲೇನ್ರಿ ಇದಕ್ಕೆ?
ಇಲ್ರಿ, ಸುಮ್ಮ ಹಂಗೆ ಕುದ್ಸೋದ್ರಿ ಅದು.
ಉಪ್ಪಟ್ಟ ಹಾಕ್ಬಾರ್ದು. ಹಾಂ ಹಾಂ ಹಾಂ.
ಕುದಿಸಿ ಹಿಂದ್ಗಡೆ ಉಪ್ಪ ಖಾರ ಹಾಕಿ ಮಾಡೋದ್ರಿ.
ಹ್ಞೂ, ಮಾಡೋದು ನೋಡ್ರಿ ಫ್ರೆಂಡ್ಸ್. ಈಗ ಅಪ್ಪ ಇಲ್ಲೇ ಕುದ್ಸಕ್ಕೆ ಇಟ್ಟಾರ, 1-2 ನಿಮಿಷ ಬೇಯಿಸ್ಬೇಕಂತದು. ಆಮೇಲೆ ಸ್ವಲ್ಪ ಉಪ್ಪು ಖಾರ ಹಾಕಿ ಫ್ರೈ ಮಾಡೋದು. ಬೇಸಿಕ್ ಮಸಾಲೆ ಹಾಕಿ ಮಾಡ್ತಾರಂತ್ರಿ ಇವರು. ನೋಡೋಣ ಯಾವ ಥರ ಮಾಡ್ತಾರೆ. ನಂದು ಮಾಡೋದಂತ್ರ ನೀವು ಅಡುಗೆ ನೋಡಿರಿ, ಆಪಂದು ಕೈ ರುಚಿ ನೋಡ್ರಿ ಯಾವ ಥರ ಮಾಡ್ತಾರೆ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊಂಡಿನ್ರಿ ನಾನು.
ಶೇಂಗಾದು.
ಅಪ್ಪ ಸ್ವಲ್ಪ ಹುರಿದಿದ್ದು ಶೇಂಗಾ ತೊಗೊಂಡಾರ. ಎಷ್ಟು ತೊಗೊಂಡ್ರಿ? ಇನ್ನೂ ಸ್ವಲ್ಪ ಬೇಕೇನು ಸಾಕೇನ್ರಿ?
ಸಾಕ್ರಿ, ಇಷ್ಟೇ ಸಾಕ್ರಿ, ಸುಮ್ ಸ್ವಲ್ಪ ಹಚ್ಚದ್ರಿ.
ಹ್ಞೂ, ಸಿಪ್ಪೆ ತೆಗಿಬೇಕೇನ್ರಿ ಇದ್ರದ್ದು?
ಹಾಂ ರೀ, ಭಾಳ ಕೊಚ್ಚೋಡ.
ಇರ್ತಿದು ಹುರ್ದಿ ಭಾಳ ಮಸ್ತ್ ಟೇಸ್ಟ್ ಇರ್ತ್ರಿ ಹುರಿದಿದ್ದು ನೋಡ್ರಿ ಶೇಂಗಾ.
ಹಾಂ, ಹುರ್ದಿರ್ತಿ.
ಇದು ಬಿಜಾಪುರ್ನಲ್ಲಿ ಫೇಮಸ್ ರೀ ಇದು.
ಹಾಂ ರೀ.
ಈಗ ಮಿಕ್ಸಿಗೆ ಹಾಕಾಕತ್ತಾರ ನೋಡ್ರಿ. ಸ್ವಲ್ಪ ಮಿಕ್ಸಿಗೆ ಹಾಕಿ ಇದು ಪೌಡ್ರ್ ಮಾಡ್ಕೊಂತೀರೇನ್ರಿ? ಜಾಸ್ತಿ ಪೌಡ್ರ್ ಏನು ಬೇಡಲ್ಲ?
ಹಾಂ, ಜಾಸ್ತಿ ಬ್ಯಾಡ್ರಿ, ಇಸ್ಮೆ ಪಿಸ್ನ ರೀ.
ಹ್ಞೂ ಹ್ಞೂ, ತಡ್ರಿ ತೇರ
ಹಾಂ, ಸಾಕು, ಬಂದ್ ಮಾಡ್ರಿ. ಹಾಂ, ಸಾಕ್ರಿ.
ಸಾಕೇನ್ರಿ ಇಷ್ಟಾದ್ರೆ?
ಭಾಳ ಸಣ್ಣ ಐತಿ ನೋಡ್ರಿ.
ಹ್ಞೂ, ತೆಗಿತೀನಿ ತಡ್ರಿ. ಮಾಡ್ಕೊಂಡಾರ ನೋಡ್ರಿ ಅಪ್ಪ.
ಹಾಂ, ಭಾಳ ಸಣ್ಣ ಐತ್ರಿ.
ಭಾಳ ಸಣ್ಣ ಆತೇನ್ರಿ?
ಹಾಂ ರೀ.
ಇಷ್ಟ ಸ್ವಲ್ಪ
ಉಳ್ಳಾಗಡ್ಡಿ ಎಲ್ಲಿ ಐತ್ರಿ?
ತೊಗೊಂಬರ್ತೀನಿ ತಡ್ರಿ. ಹಾಕ್ಯಾರ್ರಿ ಒಂದು ಚಮಚ ಅಷ್ಟು ಹಾಕ್ಯಾರ. ಜಾಸ್ತಿ ಆಯಿಲಲ್ಲಿ ಮಾಡಂಗಿಲ್ಲ ಅಪ್ಪ. ಕಡಿಮೆ ಆಯಿಲಲ್ಲಿ ಯಾವ ಥರ ಪಲ್ಯ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡ್ತಾರಂತೆ. ಆಯಿಲ್ ಜಾಸ್ತಿ ಯೂಸ್ ಮಾಡಬಾರ್ದು, ಹೌದಿಲ್ರಿ?
ಹಾಂ ರೀ.
ಹೆಲ್ತಿಗೆ ಒಳ್ಳೇದಲ್ಲ ಅದು.
ಇಲ್ರಿ. ಚಮಚ.
ಧೂಲೆ ತೆಗೆ ಧೂಲೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕಂತ್ರಿ. ಈಗ ಅಪ್ಪ ಯಾವ ಥರ ಮಾಡ್ತಾರೋ ಸ್ವಲ್ಪ ಫ್ರೈ ಮಾಡ್ಕೋಬೇಕೇನ್ರಿ, ಕಲರ್ ಚೇಂಜ್ ಆಗೋವರೆಗೂ, ಹಸಿ ಸ್ಮೆಲ್ ಹೋಗೋರ್ಗು ಅಷ್ಟ.
ಹಾಂ ಹಾಂ ಹಾಂ.
ಎಲ್ಲರೂ ಈಗ ಫ್ರೆಂಡ್ಸ್ ಇಷ್ಟಿದ್ರ ನನ್ನ ಕೈ ರುಚಿ ನೋಡ್ಯಾರ, ಈಗ ನಿಮ್ದು ಸ್ವಲ್ಪ ಟೇಸ್ಟ್ ಮಾಡಿ ಅವರು ನೋಡಲಿ.
ಹಾಂ, ನೋಡ್ಲಿ.
ಇದೇನ ನಮ್ಮ ಮಮ್ಮಿ ಮಾಡೋದು ಅಡುಗೆ, ನೀವು ಮಾಡೋದ್ರಿ ಇದು?
ಇದು ನಮ್ಮ ಮಮ್ಮಿ ಮಾಡೋದು ಅಡ್ಗೆ ರೀ.
ಇದು ಅವ್ರದ್ದು ನೋಡೇ ಕಲ್ತೀರಿ ನೀವು.
ಹಾಂ ಹಾಂ
ನಾನು ನಮ್ಮ ಮಮ್ಮಿ ಮಾಡೋದು ನೋಡೇ ಕಲ್ತೀನಿ ನೋಡ್ರಿ ಅಡುಗೆ ಎಲ್ಲ ಮಾಡೋದು.
ಹಾಂ,
ಎಲ್ಲ ಫ್ರೆಂಡ್ಸ್ ಇಷ್ಟಪಡ್ತಾರೆ ಅಡುಗೆ ಮಾಡೋದು, ಖುಷಿ ಆಗ್ತಾರೆ.
ಹೌದು.
ನಾನು ತೋರ್ಸೋದು ಯಾವುದು ಇಷ್ಟ ಚಲೋ ಮಾಡಿಲ್ಲ ಅಂತ ಯಾರೂ ಅಂದಿಲ್ಲ.
ಹಾಂ,
ಎಷ್ಟು ಒಳ್ಳೆ ಕಾಮೆಂಟ್ ಮಾಡ್ತಾರೆ ಅವ್ರು ಸಬ್ಸ್ಕ್ರೈಬರ್.
ಹೌದು.
ನಿಮ್ಗೆ ಏನಂತಾರೆ ನೋಡೋಣ, ಕಾಮೆಂಟ್ ಮಾಡಿ.
ಹಾಂ,
ಈಗ ಶೇಂಗಾ ಪೌಡ್ರ್ ಹಾಕ್ತಿರಲ್ಲ,
ಏ ಹಾಂ, ನಿಮ್ಮಕ್ ಇದಮ್ಮ.
ಬೇಯಿಸ್ಕೊಂಡು ಹಾಕಿದ್ರೆ ಚಲೋ ಆಗುತ್ತೇನ್ರಿ?
ಹಾಂ, ಪಾಣಿ ಸಿಂಕ್ ಮೇ ಡಾಲೇಂಗೆ.
ಹ್ಞೂ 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 ಡಲ್ ಗಮ್ ಅಂಥೇಳಿ ಎಷ್ಟು ಮಸ್ತ್ ಆರಾಮ ಬರಾಕತ್ತೈತ್ರಿ. ಭಾರಿ ಮಸ್ತ್ ಮಾಡಕತ್ತಾರ ಆಪ, ಭಾಳ ಖುಷಿ ಆಗ್ತದೆ. ಇವ್ರದ್ದು ಟೇಸ್ಟ್ ನೋಡೋಣ ಯಾವ ಥರ ಮಾಡ್ತಾರೆ ಆಗಿಂದ ನೋಡ್ರಿ. ಯಾಕೇನ್ರಿ ಇದು ಎಷ್ಟು ಈಸಿಯಾಗಿ ತೋರಿಸ್ಕೊಟ್ಟಿರಿ ನೋಡ್ರಿ ಫ್ರೆಂಡ್ಸ್ಗೆ ನೀವು.
ಹ್ಞೂ, ಹಿಂಗೆ ಮಿಕ್ಸ್ ಮಾಡಿ
ಭಾಳ ಮಸ್ತ್ ಮಾಡ್ತೀರಿ ಬಿಡ್ರಿ ಅಡುಗೆ.
ಹಂಗೆ ಕಲ್ಯಾದ್ರಿ, ನಮ್ಗ ಬರ್ತಿದಿಲ್ರಿ, ಮಮ್ಮಿ ಕಲ್ಸ್ಯಾರ್ರಿ ಎಲ್ಲ.
ನೋಡ್ರಿ
ತೋರಿಸ್ತೀನಿ ಅಲ್ರಿ, ಅದೇ ತರ ಮಾಡ್ರಿ ನೀವು ಸೂಪರ್ ಆಗಿ.
ಟೇಸ್ಟ್ ಆಗುತ್ತಲ್ರಿ.
ಹಾ ರೀ.
ಆಪ ಫಸ್ಟ್ ಟೈಮು ವಿಡಿಯೋದಲ್ಲಿ ಬಂದಾರಲ್ಲ, ಅವ್ರು ಮಾತಾಡೋಕೆ ಸ್ವಲ್ಪ ಇದು ಮಾಡಕತ್ತಾರ, ಟೆನ್ಷನ್ನಾಗಿದ್ದಾರೆ ಅವರು. ಹೆಂಗೇನಿಲ್ಲ, ಫ್ರೆಂಡ್ಸ್ ನೋಡ್ತಾರ, ನಾವೇನು ಅಡುಗೆ ಮಾಡೋದು ತೋರಿಸಿ ಅವರು ಖುಷಿ ಆಗ್ತಾರ, ಹೌದಿಲ್ರಿ ಅಪ್ಪ?
ಹಾ,
ನೋಡ್ರಿ ಎಷ್ಟು ಸೂಪರಾಗಿ ಪಲ್ಯ ರೆಡಿ ಆಗೈತೆ, avarekai palya. ಏನು ಕೊತ್ತಂಬರಿ ಹಾಕ್ತೀರೇನ್ರಿ ಮೇಲೆ? ಏನು ಬೇಡ?
ಕೊತ್ತಂಬರಿ ಇದ್ರ ಹಾಕಾದ್ರಿ, ಇರ್ಲಿಕ್ಕೆ ಇಲ್ರಿ, ನಡೀತದ.
ಹಾಂ ಹಾಂ, ಹಾಕಿದ್ರೆ ನಡೀತೈತೆ, ಹಾಕಿಲ್ಲ ಅಂದ್ರೆ ನಡೀತೈತೆ.
ಹಾ, ನಡೀತದ. ಆಯ್ತು ನೋಡ್ರಿ.
ಆಯಿತಾ?
ಹಾ,
ನೋಡ್ರಿ ಫ್ರೆಂಡ್ಸ್, ಇದು ರೊಟ್ಟಿ ಮಾಡ್ಯಾರ ಅಪ್ಪ, ಮತ್ತು ಇದು avarekai palya ತೋರಿಸ್ಯಾರ, ಪಲ್ಯ ತೋರಿಸ್ಯಾರ ನಿಮ್ಗೆ. ಎಲ್ಲರಿಗೂ ಇಷ್ಟ ಆದರೆ ಮಾಡ್ಕೊಂಡು ತಿನ್ರಿ ಫ್ರೆಂಡ್ಸ್. ಒಂದು ಲೈಕ್ ಮಾಡೋದು ಮರಿಬೇಡ್ರಿ ವಿಡಿಯೋಗೆ. ಇಷ್ಟು ಕಷ್ಟಪಟ್ಟು ಆಪಾರು ಅಡುಗೆ ಮಾಡೋದು ತೋರಿಸ್ಕೊಟ್ಟಾರ ಎಲ್ಲರಿಗೂ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ. ಹೆಂಗೆ ಅನ್ಸಿತ್ರಿ ಫ್ರೆಂಡ್ಸ್ ಮಾತಾಡಿ ನೀವು?
ಆಯ್ತು.
ಇದೇ ಫಸ್ಟ್ ಟೈಮ್ ತೋರಿಸಿರಿ ಅಡುಗೆ.
ಹಾನ್ ರೀ,
ಹಾಂ, ಮುಗೀತಾ?
ಮುಗೀತ್ರಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಮಾಡ್ಯಾರ ನೋಡ್ರಿ avarekai palya. ಈಗ ನೋಡ್ರಿ ಫ್ರೆಂಡ್ಸ್, ಟೇಸ್ಟ್ ನೋಡೋಣ ಹೆಂಗಾಗೈತೆ ಒಂದು ರೊಟ್ಟಿ ಜೊತೆ. ಬರ್ರಿ ಅಪ್ಪ.
ಹಾಂ, ಮಾಡಿದ್ರೆ ಸೂಪರ್ ಆಗ್ತೈತ್ರಿ.
ಹ್ಞೂ
ಬಾಜ್
ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ಪಲ್ಯ ಮತ್ತು ರೊಟ್ಟಿ ರೆಡಿ ಆಗೈತೆ ನೋಡ್ರಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಇವತ್ತು ರೊಟ್ಟಿ ಮತ್ತು avarekai palya ಮಾಡಿ ತೋರ್ಸಾರ. ನೀವು ಇಷ್ಟ ಆದರೆ ಮಾಡ್ಕೋರಿ, ಎಲ್ಲರಿಗೂ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಹೇಳ್ರಿ ನೀವು ಏನಾರ.
ಕ್ಯಾ ಬೋಲ್ನಾ?
ಕನ್ನಡದಾಗ ಮಾತಾಡಬೇಕು.
ಕ್ಯಾ
ಎಲ್ಲರೂ ಮಾಡಿ ಹೊಸ ರುಚಿ ನೋಡ್ರಿ.
ಎಲ್ಲಾರು ಮಾಡಿ ಹೊಸ ರುಚಿ ನೋಡ್ರಿ ಹೆಂಗಾಗ್ಯದ ಒಂದ್ ಸ್ವಲ್ಪ.
Thanks ರೀ ಅಪ್ಪ, ಇವತ್ತು ಇಷ್ಟು ನಮ್ಮ ಫ್ರೆಂಡ್ಸ್ಗೆ ತೋರಿಸ್ಕೊಟ್ಟಿದ್ದಕ್ಕೆ ತುಂಬ ತುಂಬ thanks ರೀ.
Thank welcome ರೀ.
ಈಗ ಟೇಸ್ಟ್ ನೋಡೋಣ ಅಪ್ಪ ಯಾವ ಥರ ಮಾಡ್ಯಾರ ಹೇಳ್ತೀನಿ ರೀ, ತೋರಿಸಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ರೊಟ್ಟಿ ಆಗ್ಯಾವ.
ಜಾದಾ.
ಅಪ್ಪ ಸ್ವಲ್ಪ ಟೇಸ್ಟ್ ನೋಡಕತ್ತಾರ ನೋಡ್ರಿ, ಹಂಗಾಗಿದ್ರಿ ಸೂಪರ್ ಆಗಿದಲ್ಲ ರೀ.
ಚಲೋ ಆಗ್ಯದ.
ನಮ್ಗಂತೂ ಹಿಂಗೆ ಇರಬೇಕು ನೋಡ್ರಿ ಫ್ರೆಂಡ್ಸ್. ಈ ಥರ avarekai palya ಮತ್ತು ರೊಟ್ಟಿ ತಿಂದ್ಬಿಟ್ರೆ ಅದು ಮಜಾನ ಬೇರೆ. ಭಾಳ ಮಸ್ತ್ ಮಾಡ್ಯಾರ್ರಿ ಅಪ್ಪ. ನಿಮಗೆ ರೆಸಿಪಿ ಇಷ್ಟ ಆದರೆ ಎಲ್ಲರೂ ಟ್ರೈ ಮಾಡಿರಿ, ಮಸ್ತ್ ತೋರ್ಸ್ಯಾರ ನೋಡ್ರಿ. ನಿಜವಾಗ್ಲೂ ಸೂಪರಾಗಿ ಮಾಡಿರಿ ನೋಡ್ರಿ ಅಪ್ಪ. ಭಾಳ ಮಸ್ತ್ ಮಾಡಿದ್ರಿ ಇವರು.
ಬಾಸಿರ.
ಮಾತಾಡಿ ನಂಗೆ ಭಾಳ ಖುಷಿ ಆತ್ರಿ. ಎಷ್ಟು ಒಳ್ಳೆಯ ರೆಸಿಪಿ ಮಾಡಿ ತೋರಿಸಿದ್ರಕ್ಕ ತುಂಬ ತುಂಬ ಖುಷಿ ಆಯ್ತು ನಂಗೆ ಮಾತಾಡಿದ್ದು ಮಾಡಿದ್ದಕ್ಕೆ ಅಡುಗೆ. ಮತ್ತು ನಮ್ಮ ಫ್ರೆಂಡ್ಸ್ ಇವತ್ತು ಮಾತಾಡಿದ್ದಕ್ಕೂ ಭಾಳ ಖುಷಿ ಆತ್ರಿ.
ಹಾಂ, ಕ್ಯಾ ಬೋಲ್ನಾ. ನೀವು ನನಗೆ ಇಡಿಯೋದಾಗ ಮಾಡಾಕ ಕ್ಯಾದಾಗೆ ಅವಕಾಶ ಕೊಟ್ಟಿದ್ದು ಖುಷಿ ಭಾಳ ಖುಷಿ ಆಯ್ತ್ರಿ.
ಅವಕಾಶ ಕೊಟ್ಟಿದ್ದು. ಏನಿಲ್ಲ, ಯಾಕಂದರೆ ನೀವು ಅವತ್ತು ಮಾಡಿಕೊಟ್ಟಿದ್ರಲ್ಲ, ನನಗಂತೂ ಭಾಳ ಇಷ್ಟ ಆಯ್ತು ನಿಮ್ದು ಅದು ರೊಟ್ಟಿ ಮತ್ತು ಇದು ಪಲ್ಯ ಮಾಡಿಕೊಟ್ಟಿದ್ರಿ ಇವರು.
ಹಾಂ ರೀ.
ಅವತ್ತಿನಿಂದ ನಮ್ಗೆ ತೋರಿಸ್ಬೇಕು ಎಲ್ಲ ಫ್ರೆಂಡ್ಸ್ಗೆ ಯಾವ ಥರ ಇವ್ರಿಗೆ ಅಡುಗೆ ಮಾಡ್ತಾರೆ ಅಂತ ಹೇಳಿ ನನಗೂ ಇದಾಯ್ತು. ಹಾಗಾಗಿ ಅವತ್ತು ನಿಮ್ಮ ಜೊತೆ ಮಾಡ್ತೀನಿ ರೀ ರೊಟ್ಟಿ.
ಆಯ್ತು, ಖುಷಿ ಆಯ್ತ್ರಿ ಬಾ.
ನೋಡಿರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್, ಇವತ್ತು ಅಡುಗೆದು ಅಕ್ಕ ಮಾಡಿದ್ದು ರೊಟ್ಟಿ ಪಲ್ಯ ಮಾಡಿದ್ದು ಎಲ್ಲರಿಗೂ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ, ವಿಡಿಯೋಗೊಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ರೀ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಬಾಯ್ ಬಾಯ್ ಅಂತ ಹೇಳ್ರಿ.
ಬಾಯ್ ಬಾಯ್.
ಹೋಗಿ ಬರ್ತೀರಪ್ಪ?
ಹಾಂ, ಹೋಗಿ ಬರ್ತೇನೆ.
ಹ್ಞೂ, ಭಾಳ ಖುಷಿ ಆತ್ರಿ.
Thanks ರೀ. ಹುಡುಗರಿಗೆ ಕರ್ಯಾಕ ಹೋಗ್ತೀರಿ?
ಹಾಂ, ಈಗ ಮಕ್ಳಿಗೆ ಕರ್ಕೊಂಬರ್ಬೇಕು. ನೀವು ನಿಮ್ಮ ಮಕ್ಳು ಎಷ್ಟು ಗಂಟೆಗೆ ಬರ್ತಾರೆ ರೀ?
ಅವ್ರು 4ಕ್ಕೆ ಬರ್ತಾರ್ರಿ.
4ಕ್ಕೆ ಬರ್ತಾರೇನ್ರಿ?
ಹಾಂ ಹಾಂ ಹಾಂ, welcome ರೀ.
ಹೋಗಿ ಬರ್ರಿ ಅಪ್ಪ, thanks ರೀ. ನೋಡ್ರಿ ಪಾಪ welcome ಅಂತ ಹೇಳಕತ್ತಾರ. ಖುಷಿ ಆಯ್ತು ನನಗೂ ಇವತ್ತು ಮಾಡಿ ತೋರಿಸಿದ್ದಕ್ಕೆ. ಗೇಟ್ ಹಾಕ್ತೀನಿ ತಗೋರಿ ನಾನು.
ಹಾಂ.
ನೋಡಿದ್ರಲ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಅಪ್ಪನ ಜೊತೆ ನಾನು ಇದು ರೊಟ್ಟಿ ಮಾಡಿದ್ದು ಹೆಂಗನ್ಸಿತ್ತು ನಿಮಗೆ ಕಾಮೆಂಟ್ನಾಗ ಹೇಳಿ. ಅಪ್ಪ ಅಂತೂ ಭಾಳ ಒಳ್ಳೆಯವ್ರು ಅವ್ರ ಪಾಪ. ಅಂದರೆ ಕಷ್ಟದಲ್ಲಿ ಇದ್ದವ್ರಿಗೆ ನಾವು ಸ್ವಲ್ಪ ಹೆಲ್ಪ್ ಮಾಡಿದರೆ ಚಲೋ ಆಗುತ್ತೆ ಅಂತ ಹೇಳಿ ನಾನು ಅಂದೆ. ನೀವು ಅಡುಗೆ ಮಾಡೋದು ಸೂಪರಾಗಿ ಮಾಡ್ತೀರಿ, ತೋರಿಸ್ರಿ ಅಂತ ಹೇಳಿದ್ದಕ್ಕೆ ಅವ್ರು ಇವತ್ತು ಪಲ್ಯ, avarekai ಪಲ್ಯ ಮತ್ತು ರೊಟ್ಟಿ ಮಾಡಿ ನಿಮ್ಮ ಜೊತೆ ಹೇಳಿ ಶೇರ್ ಮಾಡಿದರು. ನನಗೂ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಅವ್ರಿಗೆ ಅವರು ಆರ್ಡರ್ಲಿಂದನ ಮಾಡಿಕೊಡ್ತಾರಂತ್ರಿ. ನೀವು ಎಷ್ಟು ರೊಟ್ಟಿ ಹೇಳ್ತೀರ ಅಷ್ಟು. ನಂದು ಚಾನಲ್ ಯಾರು ನೋಡ್ತಾ ಇದ್ರಿ ಬಿಜಾಪುರಲ್ಲಿ, ಇವತ್ತಿನ ವಿಡಿಯೋ ಯಾರು ನೋಡ್ಯಾರ ಅವರೆಲ್ಲರೂ ಬೇಕಂದರೆ ಆರ್ಡರ್ಲಿಂದ ನೀವು ತರಿಸ್ಕೋಬೋದು ಮತ್ತು ಮಾಡಿಕೊಡ್ತಾರಂತ್ರಿ. ಸೂಪರಾಗಿ ಅಡುಗೆ ಮಾಡಿದ್ರು. ನನಗಂತೂ ಭಾಳ ಖುಷಿ ಆಯ್ತು. ಹೊಸ ಟೇಸ್ಟ್ ನಾನು ತಿಂದಂಗೆ ಆತ್ರಿ ಇವತ್ತು. ನಾನಂತೂ ಮಾಡಿ ಮಾಡಿ ತಿಂದು ಸಾಕಾಗ್ಬಿಟ್ಟಿತ್ತು. ಅಕ್ಕ ಆಪ ಇವತ್ತು ನಂಗೆ ಅಡುಗೆ ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಮತ್ತು ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡ್ರು ಎಲ್ಲರ ಜೊತೆ. ಹಾಗಾಗಿ ನನಗೂ ಖುಷಿ ಆಯ್ತು ರೀ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲರಿಗೂ. ಮತ್ತು ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರ ಅನ್ಸುತ್ತೆ ನಂಗೆ. Thanks ರೀ ಎಲ್ಲರಿಗೂ, ಧನ್ಯವಾದಗಳು ಇವತ್ತಿನ ವಿಡಿಯೋ ಎಲ್ಲರೂ ನೋಡಿದ್ದಕ್ಕೆ. ಮತ್ತು ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಮತ್ತು ನಿಮ್ಗೆ ಏನಾರ ಇದ್ರೊಳಗೆ ಗೊತ್ತಾಗಿಲ್ಲ ಅಂದರೆ ಮತ್ತೆ ನೀವು ನೋಡ್ಬೋದು ವಿಡಿಯೋ. ಹಾಗಾಗಿ ನಾನು ಹೇಳಕತ್ತೀನಿ ಫ್ರೆಂಡ್ಸ್, ಹೊಸ್ದಾಗಿ ನೀವು ಯಾರು ನನ್ನ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ನಾನು, ನನಗೂ ಸ್ವಲ್ಪ ಸಪೋರ್ಟ್ ಆಗುತ್ತೆ, ಅಕ್ಕಗೆ ಸಪೋರ್ಟ್ ಮಾಡಿರಿ. ತುಂಬ ತುಂಬ thanks ರೀ ಫ್ರೆಂಡ್ಸ್. ಇದೇ ಥರ ನನಗೆ ಸಪೋರ್ಟ್ ಮಾಡಕತ್ತೀರಿ, ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ ನಂಗೆ. ಓಕೆ ಫ್ರೆಂಡ್ಸ್, ಇವತ್ತು ಈಗ ಬ್ಲಾಗ್ ಮಾಡೀನಿ, ಈಗ ಎಂಡ್ ಮಾಡೋಣ. Okay, take care, bye friends.